ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಏನು ಮಾಡ್ಬೇಕಂತಾರೆ ಅವರು?
ಅಂದ್ರೆ ಶರಣಾಗತಿ.
ಸರ್, ನಕ್ಸಲರನ್ನು ಮೊದಲು DC ಮತ್ತು SP ಅವರು ಅವರಿಗೆ ವಹಿಸಬೇಕಿತ್ತು, ನಂತರ
ಮಾಡಿದ್ರು ಕ್ರೆಡಿಟ್ ಸಿಎಮ್ಗೆ ಹೋಗೋದ, AC ಮಾಡಿದ್ರು ಸಿಎಮ್ಗೆ ಹೋಗೋದ, ತಲಾಟಿ ಮಾಡಿದ್ರು ಸಿಎಮ್ಗೆ ಹೋಗೋದ, ಮಂತ್ರಿ ಮಾಡಿದ್ರು ಸಿಎಮ್ಗೆ ಹೋಗೋದ.
ಮಂತ್ರಿ ಮಾಡಿದ್ರು
ಕ್ರೆಡಿಟನ್ನು ಅವ್ರ ಕಡೆಯಿಂದ ಕಿತ್ಕೋಬೇಕು ಅಂತ ಇವರೇನು ಯಾರ ಪ್ರಯತ್ನ ಮಾಡಿದರೆ ಆಗೋದಿಲ್ಲ. ಆಮೇಲೆ ಇದು ಒಂದು ಸಾಮಾಜಿಕ ಬದಲಾವಣೆಗೆ ಆ ನೆಕ್ಸಲ್ವಾದಿಗಳಾದವ್ರನ್ನ ಮನ ಪರಿವರ್ತನೆ ಮಾಡಿ ಸಿದ್ದರಾಮಯ್ಯನವರ ನಾಯಕತ್ವ ಐತಿ ಅಂತ ಹೇಳಿ ಬಂದರು ಅಂತ ಹೇಳಿದ್ರಲ್ಲ ಅವರು. ಮತ್ತು ಅದಕ್ಕೆ ನಾವು ಅವ್ರಿಗೆ ಅಭಿನಂದಿಸಬೇಕು, ಸಿದ್ದರಾಮಯ್ಯನವ್ರಿಗೆ ಅಭಿನಂದಿಸಬೇಕು. ಆ ಅಭಿನಂದನೆ ಮಾಡೋದ್ರ ಬದಲಿ ಈ ಕೀಳು ರಾಜಕಾರಣ ಮಾಡೋದ್ರ ಮೂಲಕ ಏನು ಮಾಡ್ತಾ ಇದ್ದಾರೆ, ಇದು ಅವರ ದೃಷ್ಟಿಯಿಂದ, ರಾಜ್ಯದ ದೃಷ್ಟಿಯಿಂದ ಸರಿಯಾದದ್ದಲ್ಲ.
ಶಾಸಕರಲ್ಲಿ
ಅಲ್ರಿ, ನಾವು 138ಕ್ಕೆ ಬಂದು ನಿಂತೇವಿ, 138 ಮಂದಿ ಇದ್ದೇವೆ. ನಾವೇದಕ್ಕೆ ಆಪ್ರೇಷನ್ ಕೈ ಹಾಕೋನು? ಯಾಕೆ ಯಾಕೆ ಹೇಳ್ರಿ, ಕಾರಣ ಏನು? ಅಥವಾ ನಮ್ಮ ಪಾರ್ಟಿಯಿಂದ ಯಾರು ಬಿಟ್ಟು ಹೋಗ್ತೇನೆ ಅಂತ ಹೇಳ್ಯಾರನು? ಅವ್ರ ಪಾರ್ಟಿಯಾಗ ಹೇಳ್ಯಾರ ನಾವು ಉಳಿಯಂಗಿಲ್ಲ ಅಂತ ಹೇಳ್ಯಾರ. BJPಯಾಗ ಹೊರಗೆ ಬಿದ್ದುಬಿಟ್ರ ಅವರು. ಅವ್ರ ಹತ್ರ ಬಿಟ್ಟು ಹೋಗ್ತೀನಿ ಅಂತಾರ, ಅದಕ್ಕೆ ನಾವು ಆಪ್ರೇಷನ್ ಮಾಡಕ್ಕೆ ಹೋಗೋಣ? ನಮಗೆ ಜಡ್ಡ ಆಗಿಲ್ಲ, ಆಪ್ರೇಷನ್ ಯಾಕೆ? ಅದು ಪರಮೇಶ್ವರ್ ಅವ್ರನ್ನ ಕೇಳ್ರಿ.
ಸರ್ ಕೊನೆಯದಾಗಿ ಸರ್,
ಊಟಕ್ಕೆ ಹಾಕೋದು, ಊಟ ಮಾಡಿಸೋದು ಅದು ಪರಮೇಶ್ವರ್ ಅವ್ರಿಗೆ ಬಿಟ್ಟಿದ್ದು, ನೀವು ಅವ್ರನ್ನ ಕೇಳ್ಕೊಬೋದು.
ಸರ್ 2.5 ವರ್ಷ
ಏನು ಮಾಡ್ಬೇಕಂತಾರೆ ಅವರು?
ಅಂದ್ರೆ ಶರಣಾಗತಿ.
ಸರ್, ನಕ್ಸಲರನ್ನು ಮೊದಲು DC ಮತ್ತು SP ಅವರು ಅವರಿಗೆ ವಹಿಸಬೇಕಿತ್ತು, ನಂತರ.
ಮಾಡಿದ್ರು ಕ್ರೆಡಿಟ್ ಸಿಎಮ್ಗೆ ಹೋಗೋದ, AC ಮಾಡಿದ್ರು ಸಿಎಮ್ಗೆ ಹೋಗೋದ, ತಲಾಟಿ ಮಾಡಿದ್ರು ಸಿಎಮ್ಗೆ ಹೋಗೋದ, ಮಂತ್ರಿ ಮಾಡಿದ್ರು ಸಿಎಮ್ಗೆ ಹೋಗೋದ.
ಮಂತ್ರಿ ಮಾಡಿದ್ರು.
ಕ್ರೆಡಿಟನ್ನು ಅವ್ರ ಕಡೆಯಿಂದ ಕಿತ್ಕೋಬೇಕು ಅಂತ ಇವರೇನು ಯಾರ ಪ್ರಯತ್ನ ಮಾಡಿದರೆ ಆಗೋದಿಲ್ಲ. ಆಮೇಲೆ ಇದು ಒಂದು ಸಾಮಾಜಿಕ ಬದಲಾವಣೆಗೆ ಆ ನೆಕ್ಸಲ್ವಾದಿಗಳಾದವ್ರನ್ನ ಮನ ಪರಿವರ್ತನೆ ಮಾಡಿ ಸಿದ್ದರಾಮಯ್ಯನವರ ನಾಯಕತ್ವ ಐತಿ ಅಂತ ಹೇಳಿ ಬಂದರು ಅಂತ ಹೇಳಿದ್ರಲ್ಲ ಅವರು. ಮತ್ತು ಅದಕ್ಕೆ ನಾವು ಅವ್ರಿಗೆ ಅಭಿನಂದಿಸಬೇಕು, ಸಿದ್ದರಾಮಯ್ಯನವ್ರಿಗೆ ಅಭಿನಂದಿಸಬೇಕು. ಆ ಅಭಿನಂದನೆ ಮಾಡೋದ್ರ ಬದಲಿ ಈ ಕೀಳು ರಾಜಕಾರಣ ಮಾಡೋದ್ರ ಮೂಲಕ ಏನು ಮಾಡ್ತಾ ಇದ್ದಾರೆ, ಇದು ಅವರ ದೃಷ್ಟಿಯಿಂದ, ರಾಜ್ಯದ ದೃಷ್ಟಿಯಿಂದ ಸರಿಯಾದದ್ದಲ್ಲ.
ಶಾಸಕರಲ್ಲಿ.
ಅಲ್ರಿ, ನಾವು 138ಕ್ಕೆ ಬಂದು ನಿಂತೇವಿ, 138 ಮಂದಿ ಇದ್ದೇವೆ. ನಾವೇದಕ್ಕೆ ಆಪ್ರೇಷನ್ ಕೈ ಹಾಕೋನು? ಯಾಕೆ ಯಾಕೆ ಹೇಳ್ರಿ, ಕಾರಣ ಏನು? ಅಥವಾ ನಮ್ಮ ಪಾರ್ಟಿಯಿಂದ ಯಾರು ಬಿಟ್ಟು ಹೋಗ್ತೇನೆ ಅಂತ ಹೇಳ್ಯಾರನು?
ಅವ್ರ ಪಾರ್ಟಿಯಾಗ ಹೇಳ್ಯಾರ ನಾವು ಉಳಿಯಂಗಿಲ್ಲ ಅಂತ ಹೇಳ್ಯಾರ. BJPಯಾಗ ಹೊರಗೆ ಬಿದ್ದುಬಿಟ್ರ ಅವರು. ಅವ್ರ ಹತ್ರ ಬಿಟ್ಟು ಹೋಗ್ತೀನಿ ಅಂತಾರ. ಅದಕ್ಕೆ ನಾವು ಆಪ್ರೇಷನ್ ಮಾಡಕ್ಕೆ ಹೋಗೋಣ? ನಮಗೆ ಜಡ್ಡ ಆಗಿಲ್ಲ, ಆಪ್ರೇಷನ್ ಯಾಕೆ? ಅದು ಪರಮೇಶ್ವರ್ ಅವ್ರನ್ನ ಕೇಳ್ರಿ.
ಸರ್, ಕೊನೆಯದಾಗಿ ಸರ್,
ಊಟಕ್ಕೆ ಹಾಕೋದು, ಊಟ ಮಾಡಿಸೋದು ಅದು ಪರಮೇಶ್ವರ್ ಅವ್ರಿಗೆ ಬಿಟ್ಟಿದ್ದು, ನೀವು ಅವ್ರನ್ನ ಕೇಳ್ಕೊಬೋದು.
ಸರ್, 2.5 ವರ್ಷ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.